ರಾಜ್ಯದಲ್ಲಿ ತುಷ್ಟೀಕರಣದ ಪರಾಕಾಷ್ಠೆ ತುಷ್ಟೀಕರಣ ಪರಾಕಾಷ್ಠೆಗೆ ತಲುಪಿದೆ. ತುಷ್ಟೀಕರಣ ಮೂಲಭೂತವಾದಿತನ, ಮೂಲಭೂತವಾದಿ ಮುಂದೆ ಭಯೋತ್ಪಾದನೆಗೆ ಕುಮ್ಮಕ್ಕು ಕೊಡ್ತದೆ. ಹಾಗಾಗಿ ಕಾಂಗ್ರೆಸ್ ಪಾರ್ಟಿಯ ನಿಲುವೇನು ಅನ್ನುವಂಥದ್ದನ್ನು ನಾನು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಅಲ್ಲಿ ಮಂಗಳೂರು ಟೆರರ್ ಅಟ್ಯಾಕ್ದಲ್ಲಿ ಇರ್ಬೋದು, ರಾಮೇಶ್ವರಂ ಕೆಫೆ ಇರ್ಬೋದು, ಅಲ್ಲಿ ಅವ್ರು ಹೇಳೋದು ಮೊದಲು ಆರಂಭದಲ್ಲೇ ಕ್ಲೀನ್ ಚಿಟ್ ಕೊಡೋಕೆ ಪ್ರಯತ್ನ ಮಾಡ್ತಾರೆ. ಅದಾದ ನಂತರ ಹುಬ್ಬಳ್ಳಿಯಲ್ಲಿ ಇಷ್ಟೊಂದು ಗಂಭೀರ ಪ್ರಕರಣ ಇದ್ದಂಥದ್ದನ್ನು ವಿತ್ಡ್ರಾ ಮಾಡ್ತಾರೆ, ಹೈಕೋರ್ಟ್ ಕಪಾಳ ಮೋಕ್ಷ ಮಾಡ್ತಾರೆ. ಹಾಗಾಗಿ ಇಂಡೈರೆಕ್ಟ್ ಆಗಿ ಇದು ಒಂದು ರೀತಿಯಲ್ಲಿ ಭಯೋತ್ಪಾದನೆಗೆ ಕುಮ್ಮಕ್ಕು ಕೊಟ್ಟಂತೆ. ಕಾಂಗ್ರೆಸ್ಸು ದೇಶದ ಸುರಕ್ಷತೆ ಜೊತೆಗೆ ಇದೇ ಇಲ್ಲೋ ಕಾಂಗ್ರೆಸ್ ಸರ್ಕಾರ ಅನ್ನೋದು ಸ್ಪಷ್ಟಪಡಿಸಬೇಕು. They have to very clearly take a stand. ಇಷ್ಟೊಂದು ಗ್ಲೇರಿಂಗ್ ಇದರಲ್ಲಿ ಅವರು ವಿತ್ಡ್ರಾ ಮಾಡ್ತಾರೆ, ಪಿ ಐ ಪಿ ಎಫ್ ಐದವ್ರದ್ದು ವಿತ್ಡ್ರಾ ಮಾಡ್ತಾರೆ. ಆ ನಂತರ ಮಂಗಳೂರು ಬಗ್ಗೆ ಬಾಯಿ ಬಂದಂಗೆ ಮಾತಾಡ್ತಾರೆ. ಹಾಗಾಗಿ ಇವತ್ತು ಸರ್ಕಾರ ಇನ್ನು ನಲವತ್ಮೂರು ಕ್ರಿಮಿನಲ್ ಪ್ರಕರಣಗಳನ್ನು ರದ್ದುಪಡಿಸಿತು. ಸಂಪೂರ್ಣವಾಗಿ ಇದರಲ್ಲಿ ಸರ್ಕಾರ ಬೆತ್ತಲಾಗಿದೆ. ಈ ರೀತಿಯಾದಂತಹ ಒಂದು ತುಷ್ಟೀಕರಣ ಇದು ದೇಶದ ಸುರಕ್ಷತೆ ಕೂಡ ಒಂದು ದಿವಸ ಧಕ್ಕೆ ಬರ್ತದೆ, ರಾಜ್ಯದ ಸುರಕ್ಷತೆಗೂ ಧಕ್ಕೆ ಬರ್ತದೆ. ಯಾಕಂದ್ರೆ they feel it is a safe place. ಏನ್ ಮಾಡಕ್ ಹೊರಟಿದ್ದಾರೆ ಕಾಂಗ್ರೆಸ್ ಪಾರ್ಟಿಯವರು? ಮತ್ತು ಇವ್ರದ್ದು ಇತಿಹಾಸನೂ ಹಂಗೆ ಇದೆ. ಕೇಸರಿ ಟೆರರಿಸ್ಟ್ ಅಂತ ಹೇಳಿದವರು ಇವರೇ. ಮುಂಬೈ ಭಯೋತ್ಪಾದನಾ ದಾಳಿ ನಡೆದಾಗ ದಿಗ್ವಿಜಯ್ ಸಿಂಗ್ ಅವತ್ತು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ಅವರು ಮಾಜಿ ಹತ್ತು ವರ್ಷ ಮುಖ್ಯಮಂತ್ರಿ ಆಗಿದ್ದರು, ರಾಜ್ಯಸಭೆ ಸದಸ್ಯರಾಗಿದ್ದರು. ಅವ್ರು ಹೇಳಿದ್ದೇನು, ಇದು ಆರ್ ಎಸ್ ಎಸ್ ಅವ್ರು ಮಾಡಿದ್ದಂತ ಹೇಳ್ತಾರೆ. ಅಂದ್ರೆ ಪಾಕಿಸ್ತಾನ ಕ್ಲೀನ್ ಚಿಟ್ ಹೊಡಕ್ ಕೊಟ್ರಿ ನೀವು. ಇಲ್ಲಿಯೂ ಕೂಡ ಚಾರ್ಜ್ ಶೀಟ್ನಲ್ಲಿ ಇಷ್ಟೊಂದು ಗಂಭೀರವಾದಂತಹ ಪ್ರಕರಣ ಇದ್ದಾಗ ಮತ್ತೆ ನಮಗೇನು ಹೇಳ್ತಾರೆ, ಇವರಿಗೆ ತುಷ್ಟೀಕರಣ ಪಾಕಿಸ್ತಾನ ಮತ್ತು ಮುಸಲ್ಮಾನಲ್ಲಿ ಅಂದ್ರೆ ಬಿಜೆಪಿಯವರು. ನಾವು ಮುಸಲ್ಮಾನರಿಗೆ ಪರ್ ಸೆ ಎಲ್ಲ ಮುಸಲ್ಮಾನರಿಗೆ ನಾವು ವಿರೋಧವನ್ನು ಮಾಡಿಲ್ಲ. ಯಾರು ಮೂಲಭಾತ್ ಮೂಲಭೂತವಾದಿಗಳಿದ್ದಾರೆ, ಯಾರು ಕಮ್ಯುನಲ್ ಇದ್ದಾರೆ, ಇಸ್ಲಾಮಿಕ್ ಫಂಡಮೆಂಟಲಿಸ್ಟ್ ಅಂತ ಏನು ಹೇಳ್ತಾರೆ, ಆ ರೀತಿ ಭಯೋತ್ಪಾದನೆ ಬೆಂಬಲಿಸ್ತಾರೆ, ಅವರಿಗೆ ನಾವು ಖಡಾಖಂಡಿತವಾಗಿ ವಿರೋಧಿ ತುಷ್ಟೀಕರಣಕ್ಕೆ. ಇದರ ಬಗ್ಗೆ ಯಾರಿಗೇನು ಡೌಟ್ ಇರೋದು ಬೇಡ.